ಆದ್ರೂ ನೀನು ಭಾಳ ದಿವಸದ ಮೇಲೆ ನಮ್ಮ ಮನೆಗೆ ಬಂದಿ ನೋಡಗವ್ರ. ಏನು ಮಾಡ್ಲಿ shantakka, ನಮ್ಮ ಮನ್ಯಾಗರ ಕೆಲಸ ರಗಡ್ ಬಿದ್ದಿರ್ತಾವ. ನಮ್ಮ ಅತ್ತೆರ ಏನು ಒಂದು ಕಡ್ಡಿ ಇತ್ಲಾಕ್ ತೆಗೆದು ಅತ್ಲಾಕ್ ಹಾಕಂಗಿಲ್ಲ. ಮತ್ತೆ ನನ್ನ ಗಂಡಂದು, ನನ್ನ ಮಕ್ಕಳದು, ನಮ್ಮ ಅತ್ತಿದು ಎಲ್ಲಾರ್ದು ಚಾಕ್ರಿ ನಾನು ಮಾಡ್ಬೇಕವ. ಎಲ್ಲರ ಒಂದ್ ದಿವಸಕ್ಕೆ ಹೋಗ್ಬೇಕು ಅಂತ ಅಂದ್ರ ಕುತ್ತಿಗೆ ಬರ್ತದ ನೋಡವ. ಯಾಕ ನಿಮ್ಮ ಅತ್ತಿ ಗಟ್ಟೈತಲ್ಲ, ಎಲ್ಲಾರ ಹೋಗಿ ಬಂದ್ರೆ ಏನು ಕೆಲಸ ಮಾಡಂಗಿಲ್ಲನ? ಹೋಗ ಹೋಗ, ಮನ್ಯಾಗಿನವ್ರಿಗೆ ಮಾಡಿದ ಅಡ್ಗೆ ಊಟಕ್ಕೆ ನೀರು ಕೊಟ್ರೆ ಸಾಕಾಗೈತಿ. ಏನು ಅಡ್ಗೆ ಮಾಡೋದು ಬೇಡ, ಏನು ಬೇಡದು, ನಾನ ಮಾಡ್ತೇನೆ. ಗುಡಿಸಿ ಒರ್ಸೋದು, ಒಗ್ಯಾಣ, ಬಾಂಡೆ, ಅಡಿಗೆ ಎಲ್ಲ ನಾನ ಮಾಡ್ತೇನವ. ಆದ್ರೂ ಒಂದು ಕಡ್ಡಿ ಎತ್ತಿ ಈ ಕಡೆ ಇಡಂಗಿಲ್ಲ ನೋಡು. ಹೌದೇನಾ? ಮತ್ತೆ ನಿನಗೆ ಕಷ್ಟ ಆಗಂಗಿಲ್ಲ ಎಲ್ಲ ಕೆಲಸ ಮಾಡಕ? ಏನೋ ರೂಢಿ ಆಗೈತ್ವಾ. ನಮ್ಮ ಮನ್ಯಾಗ ಅವರು ಹಂಗ ಕೆಲ್ಸಕ್ಕೆ ಹೋಗಾರ, ಮುಂಜಾನೆ ಎದ್ದು ಕೂಡಲೇ ಹೊಂಟೆ ನಿಂತು ಬಿಡ್ತಾರ. 5 ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡಿ ಮುಗ್ಸೋ ತನಕ ನನಗೆ 12-1 ಗಂಟೆ ಆಕೈತ್ ನೋಡುವ. ಆಮೇಲೆ ಒಂದಿಟ್ಟು ಊಟಕ್ಕದು ನೀಡಿ ಇದ್ದಿದ್ದು ಬಾಂಡೆ ತಿಕ್ಕಿ ಮಧ್ಯಾಹ್ನ ಒಂದ್ ತಾಸು ನಿದ್ದೆ ಮಾಡಿ ಎದ್ದೇಳ್ತೇನೆ. ಮತ್ತೇನು ಸಂಜೆ ಮುಂದೆ ಏನು ಕೆಲಸ ಇರ್ತಾವ ಹೆಂಗ? ಇರ್ತಾವಲ್ಲ. ಮುಂಜಾನೆ ಮಾಡಿದ ಅಡ್ಗೆ ರಾತ್ರಿ ತಿನ್ನಲ್ಲ ನಮ್ಮ ಮನ್ಯಾಗ. ಎಲ್ಲ ಮುಂಜಾನೆ ಮಾಡಿದ ಅಡ್ಗೆ ರಾತ್ರಿ ತಿನ್ನಂಗಿಲ್ಲ. ಉಳಿತಂದ್ರ ಉಳಿದ್ರ ನಾನು ಒಬ್ಬಕಿನ ತಿನ್ನಕ್ಕೆ, ಇಲ್ಲಾಂದ್ರೆ ದೋನಿಗೆ ಹೋಕೈತ್ ನೋಡು. ಅಲ್ಲ, ಮತ್ತೆ ನೀನು ಮುಂಜಾನೆ ಮಾಡಿಟ್ರೆ ನಿನಗೂ ಹಗುರಾಕೈತವ. ರಾತ್ರಿ ಏನಾರು ಒಂದಿಟ್ಟು ರೊಟ್ಟಿ ಪಟ್ಟಿ ಮಾಡ್ಕೊಂಡು ಬಿಸಿ ಅನ್ನ ಇಟ್ಕೊಂಡು ತಿನ್ಬೇಕವ. ನಾನು ಅದನ್ನ ಹೇಳ್ತೀನಿ, ನಮ್ಮ ಮನ್ಯಾಗ ಎಲ್ಲಿ ಕೇಳ್ತಾವ, ಸಾರನ್ ಮಾಡಿರ್ತಾನ ಪಲ್ಯ ಮಧ್ಯಾಹ್ನ ಎರಡು ಥರ ಪಲ್ಯ, ರಾತ್ರಿ ಎರಡು ಥರ ಪಲ್ಯ ಮಾಡ್ಬೇಕವ. ಅಯ್ಯೋ, ಮಧ್ಯಾಹ್ನ ಎರಡು ಥರ, ರಾತ್ರಿ ಎರಡು ಥರನ? ಹೌದಾ shantakka, ನನ್ನ ಕತಿ ಏನು ಕೇಳಿದಿ? ಕೆಲಸ ಮಾಡಿ ಮಾಡಿ ರಗಡ್ ಹಾಕೈತ್ ನೋಡು. ಎರಡು ಎರಡು ಥರ ಪಲ್ಯ, ಅನ್ನ, ಸಾರು, ರೊಟ್ಟಿ, ಮತ್ತು ಉಪ್ಪಿನಕಾಯಿ, ಚಟ್ನಿ ಪುಡಿ ಇವೆಲ್ಲ ಇರ್ಬೇಕು ನೋಡು. ಅದೇನ ಇವತ್ತು ಮಾಡಿದ್ ಮತ್ತೆ ನಾಳೆ ಕಾಯಿ ಪಲ್ಯ ಮಾಡಂಗಿಲ್ಲ, ದಿನಕ್ಕೆ ನಾಲ್ಕು ನಾಲ್ಕು ಥರ ಹೊಂದಿಸ್ಬೇಕು. ಯವ್ವಾ, ನಾವಲ್ಲೇ ಬಿಡುವ. ಅದಕ್ಕೆ ನಾನೇನು ಮಾಡ್ತೀನಿ, ಒಂದ್ ದಿವಸ ಒಂಥರ ಕಾಳು ಮಾಡ್ತೇನೆ, ಮತ್ತೊಂದು ಕಾಯಿ ಪಲ್ಯ ಮಾಡ್ತೀನಿ. ಮಾರ ದಿವಸ ಒಂದು ಕಾಯಿ ಪಲ್ಯ, ಒಂದು ಸೊಪ್ಪು ಹಿಂಗೆ ಮಾಡ್ತೇನೆ ನೋಡು. ಸೊಪ್ಪರ ಸೋಸ್ ಕೊಡ್ತೈತಿಲ್ಲ ನಿಮ್ಮ ಅತ್ತಿ? ಎಲ್ಲಿ ಸೊಪ್ಪು ಸೋಸ್ ಕೊಡ್ತೈತೆ ಯವ್ವ, ಹಂಗಾಗಿ ಜಾಸ್ತಿ ಸೊಪ್ಪು ತಗೊಳಂಗಿಲ್ಲ. ಒಂದಿಟ್ಟು ಖಾಲಿ ಇದ್ದೆ ಅಂದ್ರೆ ಅಷ್ಟು ಸೊಪ್ಪು ತಗೊಂತಾನ ಬಿಡಿಸಿಡ್ತೀನಿ. ಇಲ್ಲ ಅಂತ ಅಂದ್ರೆ ಏನು ಹಗುರಕ್ಕೆ ಅದನ್ನ ಮಾಡ್ತೀನಿ. ದಿನ ಹಿರಿಕಾಯಿ, ಬದ್ನಿಕಾಯಿ, ಚೌಳಿಕಾಯಿ ತಂದ್ರ ಅದನ್ನ ಯಾರು ಸೋಸ್ತಾರ? ಹಂಗಾಗಿ ದೊಡ್ಡ ದೊಡ್ಡ ಬರ್ತಾವ ನೋಡು, ಸುಮ್ಮನೆ ಇಳಿಗೆ ಮಾಡಕ್ಕೆ ಹೆಚ್ಚು ಹೆಚ್ಚು ಒಗದ್ ಬಿಡ್ತೇನೆ. ಇಂಥವ ದಿನ ಮಾಡೋದು ನಾನು. ಒಂದ್ ದಿವ್ಸ ಹೆಸರು ಕಾಳು ಪಲ್ಯ, ಒಂದ್ ದಿವಸ ಸಬ್ಬಸ್ಗಿ ಪಲ್ಯ, ಮೆಂತ್ಯ ಸೊಪ್ಪಿನ ಪಲ್ಯ ಅಪರೂಪ. ಆದ್ರೂ ಬಿಡ, ನಿಮ್ಮತ್ತಿ ಬಾರಿ ಮಾಡ್ತೈತಿ. ಏನಾರ ಒಂದಿಟ್ಟು ಕೆಲ್ಸಕ್ಕೆ ಸಹಾಯ ಏನಾರ ಮಾಡ್ಬೇಕ ಬೇಡ ನಿನಗೆ? ಎಲ್ಲದಕ್ಕೂ ಪಡ್ಕೊಂಡ್ ಬಂದಿರ್ಬೇಕವ. ಹೋಗ್ಲಿ ಬಿಡು, ಅದ್ರ ಬಗ್ಗೆ ಮಾತಾಡಿದ್ರ ಮತ್ತ ನನ್ನ ತಲೆನ ಹಾಪಾಕೈತಿ. ಮತ್ತೆ ಇವತ್ತು ಹೆಂಗ್ ಕಳ್ಸಿದ್ಲ ನಿನ್ನ? ಎಲ್ಲೇ ಅವ್ರ ತಂಗಿ ಬಂದ್ಲಾ, ಹಾಗಾಗಿ ನಾನು ನನ್ನ ಗಂಡಗೆ ಹೇಳಿ ಒಂದೆರಡು ದಿವಸ ನಮ್ಮ ಅತ್ತಿ ಮನೆಗೆ ಹೋಗ್ಬರ್ತೇನೆ ಅಂತ ಹೇಳಿ ಬಂದೆ ನೋಡು. ಚಲೋ ಮಾಡ್ದಿ ತಗೋ. ನೀನ್ ಯಾವಾಗ ಬರ್ಬೇಕು ನಮ್ಮ ಮನೆಗೆ? ಆದ್ರೂ ನಿಮ್ಮ ಮನೆಗೆ ಯಾರು ಬರೋರಲ್ಲ ಹೋಗೋರಲ್ಲವ. ನಾನಾರ ಏನ್ ಮಾಡ್ಲವ, ಎಲ್ಲ ನಿಮ್ಮ ಮಾವು ಮಾಡಿದ್ದು. ಅವ ನೆಟ್ಟಗಿದ್ದಿದ್ರ ಇವತ್ತು ನಮಗೆ ಯಾಕಿಂತ ಪರಿಸ್ಥಿತಿ ಬರ್ತಿತ್ತು? ನನ್ನ ಮಗಳು ಮದುವೆ ಆಗ್ಲಾರ್ದಂಗೆ ಯಾಕೆ ಇರ್ತಿದ್ಲ, ಹೌದಲ್ಲ? ಅಲ್ಲ shantakka, ನಾನು ಹಿಂಗೆ ಕೇಳ್ತೇನೆ ಅಂತಂದೇಳಿ ಬೈಬೇಡ. ನಂಗೆ ಸಣ್ಣಂತಿರ್ತಾನಿಂದನೂ ನಿನಗೆ ಅತ್ತೆ ಅಂತ ಕರೆದ್ ರೂಢಿ ಇಲ್ಲ, shantakka ಅಂತಂದ ಕರೆದ್ ರೂಢಿ ಆಗ್ಬಿಟ್ಟೈತಿ. ಯಾವತ್ತೂ ಒಂದ್ ದಿವಸಕ್ಕೂ ನಿನಗೆ ನಾನು ಏನಾತತ್ತಿ ಅಂತ ಕೇಳಿಲ್ವಾ? ಇವತ್ತ ನಿನ್ನ ಮನ್ಸಾರ ಹೇಳ್ಬಿಡು ಏನಾಗಿತ್ತಂತಂದು ಹೇಳಿ. ನನಗರ ಬಳಗ ಅಂತಂದ್ರೆ ನೀನೊಬ್ಬಕಿರೋದವ. ನಮ್ಮಪ್ಪನು ಸಾಯ ಮುಂದೆ ಒಂದು ಮಾತು ಕಿವಿಗೆ ಹಾಕೋಗಿದ್ದ, ಯಾವ್ದ ಕಾರಣಕ್ಕೂ ನಿಮ್ಮ ಅತ್ತಿನ ಮಾತ್ರ ಬಿಡ್ಬೇಡವ, ಆಕಿಗೆ ಯಾರು ಇಲ್ಲ, ನೀನ ದಿಕ್ಕು ಅಂತ ಹೇಳಿ. ನಾನರ ಗಂಡನ ಮನೆಗೆ ಇದ್ದಕ್ಕಿ ನಾನರ ಏನು ಮಾಡೋಕ್ಕಾದೀತು? ಅದಕ್ಕೆ ಅವಾಗ ಇವಾಗ ಬಂದು ಹೋಕೇನೆ, ನನಗೂ ಯಾರಿಲ್ಲ, ನೀನೊಬ್ಬಕಿನ. ನೀನು ಅದಿ ಅನ್ನೋದೊಂದು ಸಮಾಧಾನವ ನನ್ನ ಮಗಳಿಗೆ. ನಾನು ನೀನು ಅಷ್ಟ. ನನಗೆ ಅದೊಂದ ಚಿಂತೆ ಕಾಡ್ತತಿ. ನಾನು ನಾಳೆ ಹೋದೆ ಅಂದ್ರೆ ನನ್ನ ಮಗಳಿಗೆ ಯಾರು ದಿಕ್ಕು ಅಂತೇಳಿ ಆಕಿನ ಯಾರನ್ನೂ ಮದುವೆ ಮಾಡ್ಕೊಂಡ್ರೆ ಮಾಡ್ಕೋವಲ್ಲಾಗಳ. ಮುಂಚೆ ಎಲ್ಲ ಎಷ್ಟು ಚಲೋ ಚಲೋ ಗಂಡು ಬಂದು ಇನ್ನೇನು ಮದುವೆ ಆಗ್ಬೇಕು ಅಷ್ಟೊತ್ತಿಗೆ ಯಾರ ಏನಾರ ಹೇಳಿ ಕಿವಿ ಚುಚ್ಚಿ ಮದುವೆ ಮುರಿದು ಬಿಟ್ರವ. ಹಂಗಾಗಿ ಆ ಹುಡುಗಿದ ಮನಸ್ಸ ಮುರಿದು ಎಲ್ಲೆಲ್ಲೂ ಮದುವೆಗೆ ಒಪ್ಪುವಲ್ಲ. shantakka ಹೋಗ್ಲಿ ಬಿಡು, ಯಾಕೆ ಬೇಸರ ಮಾಡ್ಕೊಂತಿದ್ದಿ? ನಾನು ಕೇಳಿದ್ದಕ್ಕೆಲ್ಲ ನಿನಗೆ ಇಷ್ಟು ತ್ರಾಸಾಗಿದ್ದು. ಬೇಡವಾ ಬೇಡ, ನಾನು ನಿನಗೇನು ಕೇಳೋದಿಲ್ಲ, ನೀನು ಸುಮ್ಮನೆ ಹೋಗ್ಲಿ ಬಿಡು. ಇಲ್ವಾ, ಇದ್ರ ನಿಂದರ ಏನು ತಪ್ಪೈತೆ ಹೇಳಿ ನೋಡೋಣ. ನಿನಗೂ ಇರ್ತೈತಿ ಒಂದಿಟ್ಟು ಏನಾಗೈತಿ ನನ್ನ ಜೀವನದಾಗ ಅನ್ನೋದು ಕೇಳ್ಬೇಕಂತ ಅನ್ನಿಸ್ತತಿ. ನಿಮ್ಮ ಮಾವ ಇನ್ನೊಂದು ಮದುವೆ ಮಾಡ್ಕೊಂಡು ನನಗೆ ಸುಮ್ಮನೆ ಬಿಟ್ಟರ ಹೋಗ್ಲಿಲ್ಲ, ನನ್ನ ಹೆಸರು ಹಾಳು ಮಾಡೋದಲ್ದ ನನ್ನ ಮಗಳದು ಹೆಸರು ಹಾಳು ಮಾಡ್ದ. ಅಲ್ಲತ್ತಿ ಹಿಂಗಂತೆ ಅಂತ ಹೇಳಿ ಮನ್ಸಿಗೆ ಬೇಜಾರು ಮಾಡ್ಕೋಬೇಡ. ಅದರಿಂದ ಅವಂಗೇನು ಸಿಕ್ತು? ಏನೇನ್ವಾ ಅವಂಗ ಒಟ್ಟು ನಾ ಚಲೋ ಇರಬಾರ್ದಾಗಿತ್ತು. ನನಗೂ ಮಗಳು ಹುಟ್ಟಿದ್ಲಲ್ಲ, ಅವಂಗ ಹೆಣ್ಮಗಳು ಬೇಡಾಗಿತ್ತು. ಹಂಗ ನನಗೆ ಗೊತ್ತಿಲ್ದಂಗ ಇನ್ನೊಂದು ಮದುವೆ ಮಾಡ್ಕೊಂಡ ಒಳಗಿಂದೊಳಗ ಆಕಿಗ ಆಕಿನ ಪುಣ್ಯಾನೋ ನನ್ನ ಹಣೆ ಬರ ಕೆಟ್ಟಿತ್ತು, ಆಕಿ ಗಂಡಗೂ ಸಾತು. ಹಂಗ ಅದನ್ನ ಯಾವ್ದಾಗ ಬಿಟ್ಟು ಹೋಗ್ಬಿಟ್ಟ. ಇನ್ನು ನಾನೇನಾರ ಜಾಸ್ತಿ ಹಿಂದಿಂದ ಬಿದ್ದು ಅವನ ಹತ್ರ ಹೋದೆ ಅಂತ ಇಟ್ಕೋ, ಅವಾಗ ಆಸ್ತಿ ಕೇಳ್ತೇನೆ ಅಂತ ಹೆದರಿಕೆ ಹುಟ್ಟವನಿಗ. ಯಾಕಂತಂದ್ರೆ ಹೆಣ್ಮಗಳಾಗ್ಲಿ ಗಂಡು ಮಗಳಾಗ್ಲಿ ಒಂದೇ ಹೆಂಡತಿ ಮಕ್ಳಿಗಲ್ಲ ಆಸ್ತಿ ಇರೋದು. ಈಗ ಅವ ನನ್ನ ಹೆಸರು ಹಾಳು ಮಾಡ್ಬಿಟ್ಟ ಅಂತ ಅಂದ್ರೆ ಆಸ್ತಿ ಕೇಳಕ್ಕೂ ಬರೋಂಗಿಲ್ಲ, ಯಾರಿಗೂ ಮುಖ ತೋರ್ಸಕ್ಕೂ ಆಗೋಂಗಿಲ್ಲ ಅಂತ ಹೇಳಿ ಏನೇನೋ ಪ್ಲಾನ್ ಮಾಡಿ ನನ್ನ ಯಾವ ಥರ ತಂದಿಟ್ಟ ನೋಡುವ. ಏನೋ ಇಷ್ಟು ದಿವಸ ನನ್ನ ಮಗಳ ಸಲ ಜೀವ ಉಳಿಸ್ಕೊಂಡು ಎಲ್ಲೋ ಒಂದು ಮೂಲ್ಯಾಗ ಬಂದು ಅದೇನಿ. ಹೋಗ್ಲಿ ಬಿಡತ್ತಿ, ನಾನು ಕೇಳಬಾರ್ದಾಗಿತ್ತು, ಏನೋ ಕೇಳ್ಬಿಟ್ಟೆ. ನಿನ್ನ ಮನೆಗೆ ಬಂದು ನಿನಗೆ ಬೇಸರ ಮಾಡಿದೆ ನಾನು. ಹೋಗ್ಲಿ ಬಿಡುವ, ನಿನ್ನ ಮುಂದೆ ಹೇಳ್ಕೊಳ್ದೆ ಇನ್ನು ಯಾರ ಮುಂದೆ ಹೇಳ್ಕೊಳ್ಳಿ ಬಿಡು. ಈಗ ನನ್ನ ಮಗಳು ಬರೋ ಹೊತ್ತಾಗೈತಿ, ಮತ್ತೆ ಆಕಿ ಬಂದ್ಲು ಅಂದ್ರೆ ಮತ್ತೆ ನಾನು ಅವ್ರ ಅಪ್ಪ ನೆನೆಸ್ಕೊಂಡು ಹಿಂಗೆ ಕುಂತೇನೆ ಅಂದ್ರೆ ಮನ್ಸಿಗೆ ಬೇಜಾರು ಮಾಡ್ಕೊಂತ. ಅಲ್ಲ ಬೇ, ಆಕಿ ಏನು ನಿನಗೇನು ಕೇಳಂಗಿಲ್ಲ ಅವ್ರ ಅಪ್ಪನ ಬಗ್ಗೆ? ಕೇಳಕರ ಏನಿದ್ದಿತ್ವ, ಎಲ್ಲ ಆಕಿಗೂ ಗೊತ್ತಿದ್ದಿದ್ದೈತಿ. ಅವ ಹಂಗೆ ಮಾಡ್ದಾಗ ಆಕಿ ಏನು ಸಣ್ಣಕ್ಕಿದ್ಲನ, 10-12 ವರ್ಷಕ್ಕಿದ್ಲು, ಎಲ್ಲ ತಿಳೆ ವಯಸ್ಸು ಹೆಚ್ಚು ಕಮ್ಮಿ. ಅದು ನಿಜ ಅಲ್ಲ, ಅಂತ ವಯಸ್ಸಿಗ ಹಂಗ ಮಕ್ಕಳಿಗೆ ಆಗ್ಬಿಡ್ತಂತ ಅಂದ್ರೆ ಮನ್ಸಿನ ಮೇಲೆ ಎಷ್ಟು ಪರಿಣಾಮ ಬೀರ್ತಿತ್ತವ. ಅವ ಚಂದ ಬದುಕಿರ್ಬಾರ್ದು, ನಿನಗೆ ಹೆಂಗಾಗೈತೆ ನೋಡು ಹಂಗ ಅವ್ನ ಮಗುಗೂ ಆಗ್ಬೇಕು. ಹೋಗ್ಲಿ ಬಿಡುವ, ಎತ್ಲಾಗಾರ ಚಂದಾಗಿ ಸುಖವಾಗಿದ್ರಷ್ಟ ಸಾಕು. ಯಾವ್ದಾದ್ರೇನು ಅವನಾರ ನೆಟ್ಟಗಿರ್ಲಿ, ನಮ್ಮ ಜೀವನ ಅಂತೂ ಹಳ್ಳ ಹಿಡಿತು. ಆದ್ರೂ ನನ್ನ ಮಗಳನ್ನ ಕರ್ಕೊಂಡು ನಾನು ಒಂದು ಚಲೋ ಜೀವನ ಅಂತಂದೇಳಿ ತಲೆ ಎತ್ಕೊಂಡು ಬಾಳಕತ್ತೇನುವ. ಅವ ಎಷ್ಟರ ಹೆಸರು ಹಾಳು ಮಾಡ್ಲಿ, ನನ್ನ ಪಾಡಿಗೆ ನಾ ಅದೇ ನೋಡು. ಅಲ್ಲತ್ತಿ, ನಿನಗ ಬಿಟ್ಟು ಹೋದ ಸರಿ, ಇನ್ನೊಬ್ಬಕಿನ ಮದುವೆ ಮಾಡ್ಕೊಂಡು ಆಕಿಗೆ ಒಂದು ಗಂಡು ಮಗು ಆತಂತಂದೇಳಿ ಬಿಟ್ಟು ಹೋದ್ನಲ್ಲ, ಅದಕ್ಕೇನು ತ್ರಾಸಿಲ್ಲ ನನಗೆ, ಬೇಜಾರು ಇಲ್ಲ. ಆದ್ರೆ ಆಸ್ತಿ ಸಂಬಂಧ ನೀನು ಮತ್ತು ಮಾನಸ ಇಬ್ರು ಆಸ್ತಿ ಕೇಳ್ತೀರಿ ಅಂತಂದು ಹೇಳಿ ನಿಮ್ಮಿಬ್ರ ಮೇಲೆ ಕೆಟ್ಟ ಪೋದ ಹೊರಿಸಿ ಆ ಹುಡುಗಿದು ಮಗ್ಲಿ ಮದುವೆ ಆಗ್ಲಾರ್ದಂಗೆ ಮಾಡಿ ನಿಂದು ಮಾನಸಂದು ಜೀವನನ ಹಾಳು ಮಾಡ್ಬಿಟ್ನಲ್ಬೇ. ಏನೋ ಅಷ್ಟೇ, ಆ ದೇವ್ರ ಯಾವಾಗ ಕಣ್ ತರಿತನ ತೆಗಿಲಿ. ಏನೋ ಆಕಿಗೆ ಹೋಗ್ಬೇಕು ಗೆಳತಿ ಅನ್ನಕ್ಕೆ ಸಿಕ್ಕಾಳ, ಅದೇನೋ ಆಟ್ರಲ್ಲಿ ಆದಾಗ ಇರ್ತಾಳಂತವ. ಇನ್ನು ಆಟ್ರಲಿಯಾನ? ಹ್ಞೂ, ಆಕೆನ ಕಾಲೇಜ್ದಾಗ ಅಲ್ಲ ಸಾಲ್ಯಾಗ ಓದ್ತಿದ್ಲಂತ ಹುಡುಗಿ ಈಕಿನ ಜೋಡಿ ಸಾಲ್ಯಾಗ ಕಾಲೇಜ್ದಾಗ, ನಂಗೂ ಗೊತ್ತಿಲ್ಲ ಸರಿಯಾಗಿ. ಮೊನ್ನೆ ಆಕಿ ಬರೋ ಮುಂದೆ ಸಿಕ್ಕಾಳ. ಆಕಿದು ಪಾಪ ಏನೇನೋ ಕತಿ ಐತ್ವಾ, ಏನೇನೋ ಕತಿ ಮಾಡಿ ಹೇಳಿದ್ಲು, ನನಗೂ ಪಾಪ ಅನ್ನಿಸ್ತು. ಅದಕ್ಕೆ ಆಕಿ ನಮ್ಮ ಮನ್ಯಾಗಿನ ಕಷ್ಟ ನೋಡಿ ನಮ್ಮ ಮನಸ್ಸಾಗ ಒಂದು ಆಟ್ರಲ್ಲಿ ಆದಾಗ ಕೆಲಸ ಕೊಡಿಸ್ತೇನೆ ಅಂತ ಹೇಳಾಳ. ಬೇ ಅತ್ತಿ, ಯಾರ್ಯಾರ್ದಾರ ಮಾತು ನಂಬಕ್ ಹೋಗ್ಬೇಡ ನೀನು. ಮ್ಯಾಲೆ ಚಲೋ ಚಲೋ ಇರ್ತಾರ, ಒಳಗ ಕೆಟ್ಟಿರ್ತಾರ ಅವ್ರು. ನೀನು ಹೆತ್ಲಾಗಾರ ಆಗೋಲ್ಯಾಕ ನಿನ್ ಮಗಳನ್ನ ಮಾತ್ರ ಆಕಿನ ಜೋಡಿ ಕಳಿಸ್ಬೇಡ ನೋಡು. ಏನವ ನನಗೂ ಒಂದು ಆಸೆ, ನನ್ನ ಮಗಳು ಅಲ್ಲಿ ಹೋದ್ರೆ ಚಂದಾಗಿ ಬದುಕ್ತಾಳ, ಮತ್ತೆ ಯಾರನ್ನಾರ ಒಬ್ರು ಮದುವೆ ಮಾಡ್ಕೊಂಡು ಆರಾಮ್ ಜೀವನ ಮಾಡ್ತಾಳ ಅಂತ ಹೇಳಿ. ಇಲ್ಲಂತ್ರ ಯಾರನ್ನು ಮದುವೆ ಆಗಕ್ ಬಿಡವಲ್ಲ ನಾವ. ಆಕಿನ ಮದುವೆ ಆದ್ರೆ ಇವನಿಗೇನಂತ ಬೇ? ಏನೇನೋ ನನಗೂ ಗೊತ್ತಿಲ್ಲ. ಒಂದ್ ದಿವ್ಸ ಹೋಗಿದ್ದೆ ಜಗಳ ಮಾಡಿ ಬರ್ಬೇಕಂತ ಹೇಳಿ ಮನೆ ಕೀಲಿ ಹಾಕಿತ್ತು. ಅವೇನ ಸುಮ್ಮನೆ ಹಂಗ ಒಳ್ಳೆ ಸಾವು ಕಾಣಂಗಿಲ್ಲ, ಬರ್ಬಾರ್ದು ಬಂದ ಹೊಕ್ಕಂತ ತಗೋ. ಬೇಡವಾ, ಹಂಗೇನು ಬಯಸಕ್ ಹೋಗ್ಬೇಡ, ಚಂದಾಗಿರ್ಲಿ ಎಲ್ಲಾರ ಇರುವಲ್ಯಾಕ ಚಂದಾಗಿರ್ಲಿ. ನಾವು ಹಂಗೆಲ್ಲ ಕೆಟ್ಟದ್ ಬಯಸ್ಬಾರ್ದು. ನಿಂದಿಂತ ಒಳ್ಳೆ ಗುಣನ ಗೊತ್ತಿದ್ದ ಹಂಗೆ ಮಾಡ್ಯಾನ್ ತಗೋ. ನೀನ್ ನೆಟ್ಟಿಗಿದ್ದಿದ್ರೆ ಇವತ್ತು ನಿನ್ ಬಾಳೆ ಯಾಕೆ ಹಿಂಗಾಗಿರ್ತಿತ್ತು? ನಿಂದ ಹೋಗ್ಲಿ ಪಾಪ, ಹುಡುಗಿದು ಹಂಗ ಹಾಳು ಮಾಡಿಟ್ಟನಲ್ಲ. ನಿನ್ಗೆ ಒಂದಿಟ್ಟು ರೋಸ ವೇಸ ಅನ್ನೋದೇನು ಬಂದಿಲ್ಲನ? ಎಲ್ಲ ನಾನು ಹೇಳವ, ಅಡ್ರೆಸ್ ಕೊಡು, ಹೊಕ್ಕೇನೆ ಚಪ್ಪಲ ತಗೊಂಡು ಹೋಕೇನ ಅವಂಗ. ಹಂಗ ಬಿಡಂಗಿಲ್ಲ ಅವನ್ನ, ಅಡ್ಡಡ್ಡ ಉದ್ದುದ್ದ ಸೀಳೆ ಬರ್ತೀನಿ. ಬೇಡವಾ, ನೀನಾರ ನಿನ್ ಗಂಡನ ಮನ್ಯಾಗ ಆರಾಮದಿದಿ, ಚಂದಾಗಿ ಜೀವನ ಮಾಡು. ನನ್ನ ಮಗಳಿಗೊಂದು ಮದ್ವೆ ಅನ್ನೋದಾತಂದ್ರ ಅಷ್ಟ ಸಮಾಧಾನ. ಏನ್ ಮಾಡೋದು? ಸುಮ್ಮನಿರ್ಬೆ, ನಾನು ನನ್ನ ಗಂಡಗೆ ಹೇಳ್ತಾನಂತ, ಅವ್ನ ಗೆಳೆಯ ಯಾರು ಇದ್ರೆ ಮದುವೆ ಮಾಡ್ಸಕ್ ಬರ್ತೈತಿ ಬಿಡ. ಎಲ್ಲಾನು ಆತ ಪ್ರಯತ್ನ ಮಾಡಿ ಮತ್ತೆ ಎಲ್ಲಿಂದ ಪತ್ತೆ ಹಚ್ತಾನೋ ಏನೋ ಗೊತ್ತಿಲ್ಲ. ಮದುವೆ ಆಕಳ ಅಂತ ಅಂದ್ರೆ ಮುರ್ದ ಬಿಡ್ತಾನ ನೋಡು. ನಿನಗೆ ಗೊತ್ತಿರ್ಲಾರ್ದೇನೈತಿ ಹೌದಲ್ಲ? 2-3 ಸರಿ ಹಿಂಗ ಫಿಕ್ಸ್ ಆಗಿ ಆಗಿ ಮದ್ವೆ ತನಕ ಬಂದು ನಿಂತ ಹೋತು. ಹಂಗಾಗಕಿ ಮನಸ್ಸ ತೆಗೆದ್ಬಿಟ್ಟ. ನೀ ಏನಾರ ಮದ್ವೆ ಮಾತು ಮಾತಾಡ್ದೆ ಅಂತ ಅಂದ್ರೆ ನಾನು ಮನೆ ಬಿಟ್ಟು ಹೋಗ್ತೀನಿ, ಇಲ್ಲ ಜೀವನ ಕಳ್ಕೊತೇನಂತ ಅಂದ್ಲ. ಅವತ್ತಿಂದ ಸುಮ್ಮನೆ ಹೋಗ್ಲಿ ಬಿಡು, ನೀನು ಬೇಸರ ಮಾಡ್ಕೊಳಕ್ ಹೋಗ್ಬೇಡ. ಆಗಿದ್ದಾಕೈತಿ ಹೋಗಿದ್ದು ಹೋಕೈತಿ, ನೀವು ಒಬ್ಬಕಿನ ಅಂತ ಅನ್ನಕ್ ಹೋಗ್ಬೇಡ, ನಾನು ಯಾವಾಗ್ಲೂ ಇರ್ತೇನೆ. ನಿನ್ನ ಒಡ್ಲಾಗ ಇಷ್ಟೆಲ್ಲ ನೋವು ತುಂಬಿಕೊಂಡು ನನಗೆ ಒಂದ್ ದಿವಸನೂ ಹೇಳಿಲ್ಲಲ್ಬೇ. ಇವ ನೀನಾರ ನಿನ್ ಗಂಡನ ಮನೆಗ ಚಂದಾಗದಿದಿ, ನನ್ ಗೋಳ್ ಕೇಳ್ಕೊಂಡು ನೀನೇನ ಮಾಡ್ತಿ ಹೇಳು. ಸುಮ್ಮನೆ ನಾನು ಇಲ್ಲಿ ಕೊರ್ಗೋದು, ನೀನು ಅಲ್ಲಿ ಕೊರ್ಗೋದು ಅಷ್ಟ. ನಮ್ಮಣ್ಣ ದೇವ್ರಂತ ಮನುಷ್ಯ, ಅವ ಇದ್ದಿದ್ರೆ ಇವತ್ತ ನನ್ನ ಪರಿಸ್ಥಿತಿ ಹಿಂಗೆ ಹಾಕಿದ್ದಿಲ್ಲ. ಒಂದೊಂದ್ಸರಿ ನನಗೆ ಹೆಂಗೆ ಅನಿಸುತ್ತೆ ಗೊತ್ತನ, ನಮ್ಮಣ್ಣ ನನ್ನ ಪರವಾಗಿ ನಿಂತ, ಹಂಗಾಗಿ ಎಲ್ಲೇ ನಿಮ್ಮ ಮಾವನ ಅವನನ್ನ ಏನಾರ ಮಾಡಿದ್ನೇನ ಅಂತಂದು ಹೇಳಿ ಅನಿಸುತ್ತೆ ನೋಡು. ಹೌದೇನ್ ಬೇತಿ, ನನಗೂ ಹಂಗ ಅನಿಸುತ್ತಿ. ಯಾಕಂತ ಅಂದ್ರೆ ಅವ ಸತ್ತಾಗ ಇನ್ನೂ ಸಣ್ಣ ವಯಸ್ಸು ನಂದು, ಏನಪ್ಪ ಇನ್ನೂ ಮದ್ವೆನೂ ಆಗಿದ್ದಿಲ್ಲ. ಅದ ನನ್ನ ಗಂಡ ಬಿಟ್ನಲ್ಲ, ನಮ್ಮ ಮನ್ಸ 10-12 ವರ್ಷದಕ್ಕೆ ಅಂತ ಅಂದ್ರೆ ನೀನು ಒಂದು 14-15 ವರ್ಷದಕ್ಕೆ ಇದ್ದಿ, ಇನ್ನೂ ಮದುವೆ ಆಗಿದ್ದಿಲ್ಲ ನಿಂದು. ಹಾಗಾಗಿ ನನ್ನ ಜೀವನ ಹೆಂಗಾರ ಮಾಡಿ ಸರಿ ಮಾಡ್ಬೇಕು, ಈಕಿಗೆ ಒಬ್ಬಾಕಿ ಹೆಣ್ಮಗಳದಾಳ ಅಂತಂದೇಳಿ ಭಾಳ ಕಷ್ಟಪಟ್ಟನವ. ಹೇಳಿ ಹೆಸರು ಇಲ್ದಂಗ ಹೋಗ್ಬಿಟ್ಟ. ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಂತ ಅನ್ಕೊಂಡೆ, ಆದ್ರೆ ರೊಕ್ಕಿಲ್ವ, ಅವರ ರೊಕ್ಕದ ನಡಿತೈತಿ. ಕೋರ್ಟು ಕೇಸು ಅದು ಇದು ಅಂತ ಅಂದೇಳಿ ಅಲ್ದಾಡ್ಬೇಕಂದ್ರೆ ಭಾಳ ರೊಕ್ಕ ಬೇಕು. ಅದನ್ನ ಅವರು ಹೆಂಗೆ ಮಾಡ್ತಾರೆ ಏನೋ ಯಾರಿಗೆ ಗೊತ್ವಾ. ಹಾಗಾಗಿ ಹೆದರಿಕೆ ಆಗಿ ಮನಸ್ನಾಗಿನ್ನೋ ಮನಸ್ನಾಗ ಇಟ್ಕೊಂಡು ಜೀವನ ತಳ್ಳಾಕತ್ತೇನೆ. ಒಂದೊಂದ್ಸಲಿ ನನಗೆ ನಾನು ಇವ್ನ ಮದುವೆ ಮಾಡ್ಕೊಂಡಿದ್ದಕ್ಕೆ ಇಷ್ಟೆಲ್ಲ ತ್ರಾಸ ಅನ್ಭವ್ಸಾಕತ್ತೇನಿ, ನಮ್ಮ ಅಣ್ಣನ ಸಾವಿಗ ನಾನಾ ಕಾರಣ ಆಗ್ಬಿಟ್ಟು ನಾನು ಅನಿಸ್ಬಿಡ್ತೈತೆ ನೋಡು. ಬಿಡ್ಬೇ ಅತ್ತಿ, ನೀ ಯಾಕೆ ಬೇಸರ ಮಾಡ್ಕೊಂತಿದಿ? ಅವ್ನ ಆಯಾಸ ಅಷ್ಟಿತ್ತು, ಏನು ಮಾಡೋಕ್ಕಾಕೈತಿ ಬಿಡು, ಹೋಗ್ಲಿ, ಚಿಂತೆ ಮಾಡ್ಬೇಡ. ಅವ್ವ ಮನಸ ಯಾವಾಗ ಬಂದಿ? ಈಗ ಬಂದೆನಾ? ಹ್ಞೂ ಗೌರಕ್ಕ, ನಾನು ಈಗ ಬಂದೆ ನೋಡು. ನೀ ಯಾವಾಗ ಬಂದಿ? ಅಪರೂಪ ಆಗ್ಬಿಟ್ಟಿದಿ ಇಲ್ವಾ? ಮನ್ಯಾಗಿಂದ ಇಷ್ಟು ಮುಗಿಸಿ ಬರ್ಬೇಕಂದ್ರ ನನಗೆ ಟೈಮ ಸಾಲ್ತಿದ್ದಿಲ್ಲ, ಹಂಗಾಗಿ ಬರಕಾಗಿದ್ದಿಲ್ಲ. ಅದ್ರ ಬೇರೆ ನೀವು ದೂರಕ್ಕೆ ಬಂದ್ಬಿಟ್ಟಿರಿ. ಇವತ್ತ ನನ್ನ ಗಂಡನ ಮುಂದೆ ಹೇಳ್ಕೊಂಡು ಜಗಳ ಮಾಡಿ ಬಂದೆ ನೋಡು. ನನಗೆ ಯಾರು ಇಲ್ಲ, ತವ್ರ ಮನೆ ಇದ್ರೆ ತವ್ರ ಮನೆಗೆ ಹೋಗಿದ್ದಿಲ್ಲನ, ನಮ್ಮ ಅತ್ತೆ ಬೇಕಾದಾಳ ಅಂತಂದೇಳಿ ಜಗಳ ಮಾಡಿ ಬಂದೇನೆ. ಚಲೋ ಅಥವಾ ಭಾಳ ಅಂದ್ರೆ ಭಾಳ ಖುಷಿ ಆತು. ನಮ್ಮ ಮನೆಗೆ ಯಾರು ಬರ್ತಿದ್ದಿಲ್ಲ, ನೀನ ಒಬ್ಬಕಿ ನೋಡುವ ಮನಿ ನಂಟು ಅಂತಂದೇಳಿ ಉಳಿಸ್ಕೊಂಡಕಿ. ನಮ್ಮಪ್ಪ ಯಾವಾಗ ಹೇಳನ್ವಾ, ಯಾವ್ದ ಕಾರಣಕ್ಕೂ ನಿಮ್ಮ ಅತ್ತಿನ ಅಕ್ಕಿನ ಮಗಳನ್ನ ಬಿಡಬೇಡ ಅಂತ ಹೇಳಿ. ಏನೋ ಒಂದಿಟ್ಟು ಅವಾಗ ಅವಾಗ ಬಂದು ಹೋಗಕ್ ಆಗಂಗಿಲ್ಲ, ಆದ್ರೆ ಮಾತ್ರ ನನ್ಗೆ ಆದಾಗೊಮ್ಮೆ ಬಂದು ಹೋಗ್ತೇನೆ ನೋಡು. ನೀವಂದ್ರೆ ನನ್ನ ಜೀವ, ನೀವಿಲ್ಲ ಅಂತಂದ್ರೆ ನನಗೂ ಇರಕ್ ಆಗಂಗಿಲ್ಲ. ಯಾಕಂದ್ರೆ ತವ್ರ ಮನೆ ಬಳಗ ಅಂದ್ರೆ ನೀವ ಎದ್ರು ಬಿದ್ರು ಇಲ್ಲೇ ಬರ್ಬೇಕು ನಾನು. ಹೋಗ್ಲಿ ಬಿಡುವ, ನಿನ್ ಕತಿ ಬೇರೆ ಅಲ್ಲ, ನನ್ನ ಕತಿ ಬೇರೆ ಅಲ್ಲ. ಕುಂದುರ ಅಂದಂಗ ಮನಸ ಹಿಂಗ್ ಕೇಳ್ತೇನಂತ ಬೇಜಾರು ಮಾಡ್ಕೋಬೇಡ ನೋಡಕ್ಕ. ನನ್ನ ಮದುವೆ ವಿಷಯ ಬಿಟ್ಟು ಬೇರೆ ಬೇಕಾದ ಮಾತಾಡ್ ನೋಡು. ಮದುವೆ ವಿಷಯ ಬಿಟ್ಟು ಬೇರೆ ಮಾತಾಡಿದ್ರೆ ಏನಾಯ್ತು ನನ್ನ ಹತ್ರ ಹೇಳು. ಇಲ್ಲ ಗೌರಕ್ಕ, ನಿನ್ನ ಹತ್ರ ಏನು ಮುಚ್ಚಿಡೋದು? ನಂದು ಎಷ್ಟು ಸರಿ ಮದುವೆ ಆಗಕ್ಕೆ ಬಂದು ಮುರಿದು ಬಿದ್ದೈತಿ ನಿನಗೆ ಗೊತ್ತಿಲ್ಲ. ಹಾಗಾಗಿ ನೋ ಮೇಲೆ ನೋವು ತಿಂದು ಭಾಳ ತ್ರಾಸ ಪಡ್ಕೊಂಡ್ಬಿಟ್ಟೇನಿ. ಅದಕ್ಕೆ ಬೇಡ ಇಂಥ ಪರಿಸ್ಥಿತಿ ಇನ್ನೊಮ್ಮೆ ಜೀವನದಾಗ ನನಗೆ ಬರೋದ ಬೇಡ ಅಂತಂದು ಹೇಳಿ ಗಟ್ಟಿ ಮನಸ್ಸು ಮಾಡ್ಕೊಂಡು ಒಬ್ಬಕಿನ ಇದ್ರಾತ ನಮ್ಮ ಅವನ ಜೋಡಿ ಅಂತ ಹೇಳಿ ಅದೇ ನೋಡು. ಅದಕ್ಕೆ ಯಾಕ ಭಾಳ ಒತ್ತಾಯ ಮಾಡ್ಬೇಡ, ಹೋಗ್ಲಿ ಬಿಡು. ಒಂದ್ ವೇಳೆ ಯಾರ ನಿನ್ನ ಮದುವೆ ಮಾಡ್ಕೊಂತೀನಿ ಅಂತಂದ್ರೆ ಮಾಡ್ಕೊಳಕ್ ತಯಾರದಿಯಾ? ಮೊದ್ಲಿಕ್ಕೀಗ ಎಲ್ಲಾರು ಬರ್ತಾರವ, ಆಮೇಲೆ ಇನ್ನೇನು ಮದುವೆ ಹತ್ರ ಬರ್ಬೇಕು ಅವಾಗ ಮುರ್ಕೊಂತಾರ ನೋಡು. ಇಲ್ಲ ಅಂತವ್ರನ್ನ ನೋಡಿ ಮದುವೆ ಮಾಡೋಣಂತ. ನೀ ಹ್ಞೂ ಅಂತ ಅಂದ್ರೆ ನಾನು ನನ್ನ ಗಂಡಿಗೆ ಹೇಳ್ತೇನೆ. ಬ್ಯಾಡ್ ಬಿಡಿ ಅಕ್ಕ, ಈಗ ಮಾವರ ನನಗೆ ನಮ್ಮ ಮನೆಗೆ ಹೋಗಾಕ್ ಬಿಡ್ತಾನ ನಿನ್ನ. ಆಮೇಲೆ ನಮ್ಮಪ್ಪ ಅನಸ್ಕೊಂಡಿದ್ದೈತಲ್ಲ ಅದು ಹೋಗಿ ಏನಾರ ಇಲ್ಲದು ಸಲದು ಹೇಳ್ತಂತ ಇಟ್ಕೋ, ನಮ್ಮ ಮನೆಗೆ ಬರೋದನ್ನ ಕಟ್ ಮಾಡ್ಬಿಡ್ತಾನವ. ಆಮೇಲೆ ಇದ್ದಿದ್ದು ಒಂದು ಬಳಗಾನು ಕಳ್ಕೊಂಡಂಗ ಆಕೇತ್ವ. ಬ್ಯಾಡ, ನನಗೆ ಮದ್ವಿಕ್ಕಿಂತ ನೀನ್ ಹೆಚ್ಚು. ಹೋಗ್ಲಿ ಬಿಡು ನೋಡೋಣಂತ.
ಮುಂದಿನ ಮುಂದೆ. ಈಗ ಸದ್ಯಕ್ಕ ಎಲ್ಲಿ ಹೋಗಿದ್ದೀನಿ ನೀನು ಇಷ್ಟೊತ್ತನ? ಅದ ನನ್ನ ಗೆಳತಿ ಒಬ್ಬಾಕಿ ಆಸ್ಟ್ರೇಲಿಯಾಕ್ ಹೊಂಟಾಳ. ಅದ ಅತ್ತಿ ಹೇಳಕತ್ತಿದ್ಲಿ ಈಗ, ಆಕೇನೋ ಆಸ್ಟ್ರೇಲಿಯಾಗ ಹೋಗಾಳ, ಮತ್ತೆ ನಿನ್ಗೇನೋ ಕೆಲಸ ಕೊಡಿಸ್ತಾಳ ಅಂತಂದ್ ಹೇಳಿ ಅನ್ನಕತ್ತಾಳ ಅಂತ ಅಂದ್ಲಪ್ಪ. ಹೌದಾ ಮನಸ, ಏನತ್ತ ಅವತ್ತಿಲ್ದ ಹೇಳಿದ್ಲಲ್ಲ? ಬ್ಯಾಡ್ ಬಿಡ್ಬೆ, ಎದಕ್ ಬೇಕು? ನಾನಿಲ್ಲೇ ನಿನ್ ಜೊತೆ ಚಂದಾಗ ಆರಾಮಾಗದೇನಿ. ಏನ ಒಂದ್ ತುತ್ತು ಕೂಳಿಗೇನು ಕಮ್ಮಿ ಇಲ್ಲ, ಇದ್ದಿದ್ರಾಗ ಜೀವನ ನಡ್ಕೊಂಡು ಹೋಕೇವಿ. ಇಟ್ಟು ಚೂರು ಪಾರು ಮನಿ ಐತಿ, ಇದ್ರಾಗ ಇರ್ಬೋದು. ಮತ್ತೆ ಅಲ್ಲಿ ಹೋಗಿ ಅತಿ ಆಸೆಕ ಗತಿಗೇಡು ಅನ್ನೋಂಗ ದೂರ ಬಾರದ ಹಾದಿ, ಗೊತ್ತಿಲ್ದ ದೂರು, ಅಲ್ಲಿ ಹೋಗಿ ಅದೇನ ಅಂತಾರಲ್ಲ, ಆಯ್ಕೊಂಡು ತಿನ್ನೋರ್ನ ತಿರ್ಕೊಂಡು ತಿನ್ನೋರ್ದು ಮಾಡಿದ್ರು ಅಂತ ಅನ್ನೋಂಗ ಆಗೋದ್ ಬೇಡ. ಅದಕ್ಕೆ ಬ್ಯಾಡ್ ಬೇ. ಅಲ್ಲ, ನಿನ್ ಗೆಳತಿ ನಿನಗ ಮತ್ತೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ರೆ ಮತ್ತೆ ಹೋಗ, ನಾನು ಇರ್ತೇನೆ ಇಲ್ಲಿ ಒಬ್ಬಾಕಿನ. ಬೇಡವ, ನನಗೆ ನಿನ್ನ ಬಿಟ್ಟು ಹೋಗಕ್ಕೆ ಎಲ್ಲೂ ಇಷ್ಟ ಇಲ್ಲ. ಕಷ್ಟನ ಸುಖನ ನಾನು ಇಲ್ಲೇ ಇರ್ತೇನೆ. ನೋಡುವ, ಎಲ್ಲದಕ್ಕೂ ಹೆಂಗೆ ಹಠ ಮಾಡ್ತಾಳ ಗೌರ. ಹೌದ್ ಬಿಡ shantakka, ಮತ್ತೆ ಇನ್ನೇನು ಇರೋಕೋಬೇಕದಿದಿ, ಆಕಿನೂ ಅಲ್ಲಿ ಹೋಗ್ಬಿಟ್ಲ ಅಂದ್ರೆ ಇಲ್ಲಿ ನಿನಗೆ ಯಾರು ದಿಕ್ಕು? ಹೋಗ್ಲಿ ಬಿಡು, ಇದ್ರೊಳಗ ಕಷ್ಟನ ಸುಖನ ಇಲ್ಲೇ ಇರ್ರಿ. ಆಮೇಲೆ ನಿನ್ನನ್ನು ಕಳ್ಕೊಂಡಕ್ಕೆ ಒಬ್ಬಾಕಿನ ಒಂಟಿ ಜೀವ ಮಾಡ್ಕೊಂಡು ಎಲ್ಲಿರ್ಬೇಕು? ಹೋಗ್ಲಿ ಬಿಡು, ಎತ್ಲಾಗಾರ ಇರ್ಲಿ, ಮಗಳು ನಿನ್ ಕಣ್ಣೆದ್ರಿಗಿರ್ತಾ. ಅಲ್ಲ, ಆಕಿ ಒಂದಿಟ್ಟೇನಾರ ಕೆಲಸ ಕೊಡ್ಸಿದ್ಲಂದ್ರ ಒಂದ್ 2 ವರ್ಷ ದುಡ್ಕೊಂಡು ದುಡ್ಡು ತಗೊಂಬರ್ಲಿ, ಹಂಗ ಇದ್ದಿದ್ರೊಳಗ ನಾವು ಚಂದನ್ ಜೀವನ ಮಾಡ್ಬೋದಲ್ಲ ಅಂತ. ಹೌದಾ ಮನ್ಸ, ನಿಮ್ಮ ಹೇಳಿದ್ರಾಗ ಏನ್ ತಪ್ಪಿಲ್ಲ ನೋಡು, ವಿಚಾರ ಮಾಡು. ಇಲ್ಲಕ್ಕ, ನಾನು ವಿಚಾರ ಮಾಡಿದೆ ಅವತ್ತ, ಎಲ್ಲ ವಿಚಾರ ಮಾಡಿ ಕೆಲಸ ಸಿಕ್ಕ ಕೂಡ್ಲೆ ಅವ್ವನ್ನು ಅಲ್ಲಿ ಕರ್ಕೊಂಡು ಹೆಂಗೋ ಒಂದ್ ಜೀವನ ಮಾಡ್ಕೊಳ್ಳೋಣಂತೆಲ್ಲ ಪ್ಲಾನ್ ಮಾಡಿದೆ. ಆಮೇಲೆ ಅನಿಸ್ತು, ಎಂಥವ್ರಾದ್ರೂ ನಂಬಿಕೆಗೆ ಅರ್ಹ ಇರಲ್ಲ. ಯಾಕಂದ್ರೆ ನನ್ನನ್ನು ಹುಡ್ಸಿದ್ದಪ್ಪನ ನನ್ನ ಮೇಲೆ ಇಷ್ಟೆಲ್ಲ ಕೊಂಕು ಮಾತಾಡಿ ಏನೇನೋ ಹೇಳಿ ನನ್ನ ಜೀವನಾನ ಹಾಳು ಮಾಡ್ತಿರ್ಬೇಕಾದ್ರ, ಇನ್ನು ಮೂರನೇದವ್ರು ಅಂದ್ರೆ ನಾನು ಸಣ್ಣಕ್ಕಿದ್ದಾಗ ಆಕಿ ನನ್ನ ಕ್ಲಾಸ್ಮೇಟ್ ಇದ್ಲು ಕರೆ, ಈಗ ಆಕಿನ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ. ಆಕಿಂದ ಜೀವನ ಅತಂತ್ರ ಆಗೈತಿ. ಇನ್ನ ನನ್ನನ್ನು ಅಲ್ಲಿ ಕರ್ಕೊಂಡು ಹೋಗಿ ನನ್ನ ಜೀವನ ಹೆಂಗ ಅತಂತ್ರ ಆಗ್ಬೇಡ, ಅದಕ್ಕೆ ಬೇಡವಾ, ಚಲೋ ಇದ್ರೆ ಚಲೋ ಆತು ಅಂತಾರ, ಅದಕ್ಕೆ ಕೆಟ್ಟಾತು ಅಂತಂದ್ರ ಬೇಡವಾ. ಮೊದ್ಲ ಊರ್ ಜನ ಅವ್ರ ಬಾಯಿ ಸರಿ ಇಲ್ಲ. ಹೋಗ್ಲಿ ಬಿಡು, ನಿನಗರ ಯಾಕೆ ಭಾಳ ಒತ್ತಾಯ ಮಾಡೋದು, ನಿನ್ನ ಇಷ್ಟ. ಊಟ ಮಾಡಿದೇನಾ? ಅಲ್ಲಾಕಿ ಹೋಟೆಲ್ದಾಗ ಊಟ ತರಿಸಿದ್ಲ, ಇಬ್ರು ಸೇರಿ ಉಂಡ್ವಿ, ಈ ಕಡೆ ಬಂದೆ ಮನೆಗೆ. ಆದ್ರೂ ನೀ ಬಂದಿದ್ ಭಾಳ ಅಂದ್ರೆ ಭಾಳ ಖುಷಿ ಆತಕ್ಕ. ನನಗೂ ನಿಮ್ಮೆಲ್ಲಾರನು ಭಾಳ ನೋಡ್ಬೇಕನ್ನಿಸ್ತಾ, ಹಂಗಾಗಿ ನನ್ನ ಗಂಡನ ಜೊತೆ ಜಗಳ ಮಾಡಿ ಬಂದ ಬಿಟ್ಟೆ ನೋಡು. ಚಲೋ ಮಾಡ್ದಿ ಬಿಡು. ಯಾಕೆ ಬಾವನ್ ಜೊತೆ ಜಗಳ ಮಾಡ್ದಿ? ಹಂಗ ಕಳ್ಸಾಕೊಲ್ಲೆ ಅಂತಾರೆ ನೋಡ್ರಿ. ಹಂಗ ಎಲ್ಲಿ ಕಳಿಸ್ತಾರ? ಮನ್ಯಾಗಿನ ಕೆಲ್ಸಕ್ಕೆ ನಮ್ಗ ಕೊಕ್ಕಿ ಬಿದ್ದಾಗ ಅಷ್ಟಲ್ಲ ಇಲ್ಲಿ ಬರಕಾಗದು, ಇಲ್ಲ ಅಂದ್ರ ನಿಮ್ ಭಾವೇನ ಅನ್ನಂಗಿಲ್ವಾ, ಕಳಿಸ್ತಾರ. ಹೋಗ್ಲಿ ಬಿಡು, ಎಲ್ಲಾರ ಮನ್ಯಾಗೂ ಇದ್ದಿದ್ದ ಇವು ಪರಿಪಾಟ್ಲಿ. ಒಂದ್ ಕೆಲಸ ಮಾಡೋಣ, ನಾಳೆ ಎಲ್ಲಾರು ಹೊರಗೆ ಅಡ್ಡಾಡಕ್ ಹೋಗೋಣ. ಆತ್ ತಗೋ. ಒಂದ್ ವಾರ ಇರ್ತೀಯಲ್ಲ ನೀನು? ಏನೇನೋ ಯಾವಾಗ ನಿಮ್ಮ ಅವನ ಫೋನ್ ಬರ್ತತ ಹೋಗ್ಬೇಕು. ಅವ ಒಂದ್ ವೇಳೆ ಇಲ್ಲೇನಾರ ಊರ್ ಮೇಲೆ ಏನಾರ ಕೆಲಸ ಬಂದ್ರ ಬಂದ್ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಾನ. ಒಂದ್ 4 ದಿವಸನಾರ ಇರ್ತಿಲ್ಲ? ಹಂಗ ಒಂದ್ 4 ದಿವಸ ಇರ್ತೀನಿ ತಗೋ. ಯವ್ವ, ಏನ್ ಅಡ್ಗೆ ಮಾಡಿಬೆ? ಮುಂಜಾನೆದ ಒಂದಿಟ್ಟು ರೊಟ್ಟಿ ಪಲ್ಯ ಇತ್ತಾ, ಈಗ ರಾತ್ರಿಗೆ ಏನಾರ ಸ್ಪೆಷಲ್ ಮಾಡ್ತೇನೆ ತಗೋ. ಹಂಗಾರ ಅಕ್ಕ, ನಿನ್ಗ ಚಿಕನ್ ತಂದ್ಕೊಡ್ಲೆ ಮಟನ್ ತಂದ್ಕೊಡ್ಲೆ? ಬೇಡ ಬೇಡ, ಎರಡು ಒಂದಿಟ್ಟು ತಂದ್ಕೊಡ್ತೇನಂತ. ಫ್ರೈ ಮತ್ತು ಸಾರು ಮಾಡಿ ಊಟ ಮಾಡೋಣ ಬೇವ. ಯವ್ವ ಬೇಡ, ಮೊದ್ಲ ನಿಮ್ಮ ಕಡೆ ರೊಕ್ಕಿಲ್ಲ, ಸುಮ್ಮನೆ ಚಿಕನ್ ಮಟನ್ ಅಂತೇಳಿ ಭಾಳ ರೊಕ್ಕವು, ಏನು ಬೇಕಾಗಿಲ್ಲ, ಇದ್ದಿದ್ದ ಮಾಡ್ಕೊಂಡು ತಿನ್ನೋಣ. ಏ ಬೇಡಕ್ಕ, ತೀರಾ ಅಷ್ಟು ಏನು ಇಲ್ದಂಗಿಲ್ಲ. ಈಗ ನೀ ಬಂದಿದಿ, ನಿನ್ನನ್ನು ಮಾತ್ರ ನಾ ಹಂಗ ಕಳ್ಸೋಂಗಿಲ್ಲ. ಹೋಗ್ ನಡಿ, ಹೋಗೋ ನಡಿ, ಒಂದಿಟ್ಟು ಏನಾರು ತೊಗೊಂಬರೋಣಂತ ಅವ್ವ ಅಡಿಗೆ ಮಾಡ್ತಾ. ಹೌದಾ ಗೌರ? ಆತು ಬಿಡು ಬೇ ಅತ್ತಿ, ನೀನು ನಿನ್ ಮಗಳು ಹೇಳಿದ್ಮೇಲೆ ಮತ್ತೆ ಬೇಡ ಅನ್ನಕಾಕೇತಾ? ಆತ್ ತಗೋ ನಡಿ. ಯವ್ವ, ಏನೇನ್ ಬೇಕು ಹೇಳ, ತೊಗೊಂಬರ್ತೇವಂತ ನಾನು ಅಕ್ಕ ಹೋಗಿ. ರೀ, ಪ್ರೀತಿ ಮಗಳಿಗೆ ಒಂದು ಏನಾರ ಬಂಗಾರ ತಂದು ಕೊಡ್ಬೇಕಿತ್ರಿ. ಹೆಸರಿಟ್ಟಾಗ ಬರೀ ಚೈನಾ ಮೇಲೆ ಮುಗಿಸ್ಬಿಟ್ವಿ.
ಹೌದೌದು, ನನಗೂ ಗೊತ್ತೈತಿ. ಅವಾಗ ಒಂದು ಹರೀಶಂದು ಡಿವೋರ್ಸ್ ಎಲ್ಲ ನಡೆಯಕತ್ತಿತ್ತಲ್ಲ, ಜಾಸ್ತಿ ಗ್ರ್ಯಾಂಡ್ ಮಾಡೋದು ಬೇಡ ಅಂತಂದೇಳಿ ನಾಮಕರಣ ಸ್ವಲ್ಪ ಇದ್ದಿದ್ರೊಳಗ ಇಟ್ಕೊಂಡ್ವಿ. ಈಗ ಎಲ್ಲಾರನು ಊಟಕ್ಕೆ ಕರೆಯೋಣ, ಕರೆದು ಆ ಹುಡುಗಿಗೆ ಏನ್ ಬೇಕು ನೋಡಿ ಪ್ರೀತಿ ಕೇಳ, ಬಂಗಾರ ಮಾಡ್ಸೋಣ.
ಅದೆಲ್ಲ ಸೈರಿ, ಆದ್ರೀಗ ಫಂಕ್ಷನ್ ಅದು ಮಾಡಿದ್ರ ಸೊಸೆ ಅಲ್ಲದಾಳ ಅಂತ ಕೇಳ್ತಾರೆ ಎಲ್ಲಾರು. ಈಗ ಎಲ್ಲಾರ್ಗೂ ಹೆಚ್ಚು ಕಮ್ಮಿ ಗುಲ್ ಎದ್ದೈತಿ.
ಅಯ್ಯ ಹೋಗ್ಲಿ ಬಿಡ, ಯಾರೇನಂದ್ರ ನನಗೇನಾಗಬೇಕಾಗೈತಿ? ನಮ್ಮ ಮನೆ ನಮ್ಮ ಮನೆತನ, ನಮ್ಮ ಜೀವನ ನನ್ನ ಮಗ. ಯಾರೇನಾರ ಅಂತಾರ ಅಂದ್ರೆ ಅದಕ್ಕೆ ನಾ ಕಿವಿ ಕೊಡವಲ್ಲಪ್ಪ.
ಆದ್ರೂ ರೀ ಮುದ್ದಾಮ್ ನಮ್ಗ ತಿವಿಬೇಕು ಅಂತ ಬರ್ತಾರಲ್ಲ, ಅವ್ರು ತಿವ್ದಾಗ ಭಾಳ ನೋವಾಕೇತಿ.
ಹಂಗಾರ ಏನ್ ಮಾಡೋಣಂತ ಈಗ ಮುಂದ?
ಏನಿಲ್ಲ, ಫಂಕ್ಷನ್ ಮಾಡೋದ್ರೊಳಗಡೆ ನಾ ಒಂದು ಹರೀಶಂದ ಮದುವೆ ಮಾಡ್ಬಿಡೋಣಂತ.
ಮೊದಲನೇದು ನಮ್ಮ ಹರೀಶ ಒಪ್ಕೊಳಕತ್ತಿಲ್ಲ, ಎರಡನೇದು ನೀ ಮದ್ವೆ ಮಾಡ್ತೀನಿ ಅಂತಂದ್ರ ನಿಂತ ಕಾಲ್ ಮೇಲೆ ಹೆಣ್ಣು ಯಾರು ಕೊಡ್ಬೇಕು?
ಅಲ್ರಿ, ಹುಡುಕ್ಲಾರ್ದಂಗೆ ಹೆಂಗೆ ಮಾತಾಡ್ತೀರಿ? ಒಂದಿಟ್ಟು ಹುಡ್ಕೊಂಡ್ ತಗೋರಿ, ಯಾಕ ನಿಮ್ಗೆ ಯಾರು ಗೊತ್ತಿಲ್ಲ?
ಯವ್ವ, ಒಂದೇದು ಹುಡುಗಿನ ಹಳ್ಳ ಹಿಡಿದ್ವಿ, ಈಗ ಮುಂದೆ ನನಗೆ ಹೆದರ್ಕಿನ ಬರ್ತದ ನೋಡು.
ಆದ್ರೂ ಹಂಗಂತಂದೇಳಿ ಆ ಹುಡುಗನ ಜೀವನ ಹುಡುಗರ ಜೀವನ ಹಾಳು ಮಾಡ್ದೆ ಹೆಂಗ ಸರಿ ಹೇಳ್ರಿ? ನಾವು ಇವತ್ತಿರ್ತೇವಿ, ನಾಳೆ ಹೋಕ್ಕೇವಿ, ನಾಳೆ ಅವಂಗ ಅವೆರಡ ಹುಡುಗರಲ್ಲ, ಅವ್ ಇನ್ನೂ ಸಣ್ಣ ಅದಾವ್ರಿ, ವಿಚಾರ ಮಾಡ್ರಿ.
ಹಾ ತಗೋ, ನನ್ನ ಕಿವಿ ಮೇಲೆ ಹಾಕಿಲ್ಲ ನೋಡೋನ್ ತಗೋ, ವಿಚಾರ ಮಾಡ್ತೀನಿ. ಯಾರು ಇದ್ರ ಕೇಳಕ್ ಹೇಳ್ತಾನಂತ. ಮಾವಾರ ಸತೀಶ ಬಾರ್ಪ ಕುಂದ್ರ.
ನೀವು ಕುಂದ್ರಿ, ನಾನು ಒಂದಿಟ್ಟು ಕೆಲಸ ಹೋಗ್ಬರ್ತೀನಿ.
ಬ್ಯಾಡ್ರಿ ಅತ್ತಿ, ನಿಮ್ ಜೋಡಿನ ನಾನು ಮಾತಾಡ್ಬೇಕು, ನೀವು ಕುಂದುರಿ.
ನನ್ನ ಜೋಡಿ ಮಾತಾಡ್ಬೇಕಾ?
ಕುಂದುರಿ ನೀವು.
ಅದೇನ್ಪಾ ಅಂತದ್ ಹೇಳ.
ಏನಿಲ್ಲ, ಮತ್ತೆ ನೀವು ಹರೀಶ್ ಅವ್ರಿಗೆ ಮದ್ವೆ ಮಾಡ್ಬೇಕಂತ ವಿಚಾರ ಮಾಡಿರ ಇಲ್ಲ? ಇದ ಈಗ ನಿಮ್ಮ ಅತ್ತಿ ಅದ್ರದ್ದು ವಿಚಾರ ತೆಗ್ದಿದ್ದು ನೋಡಪ್ಪ. ಮದ್ವೆ ಮಾಡ್ಬೇಕಂತ ಅಂದ್ರು ಅವ ಒಪ್ಕೊಳಕತ್ತಿಲ್ಲ, ಮತ್ತ ಇನ್ನೊಂದು ನಮ್ಗೆ ಹೆಣ್ಣು ಸಿಗಾಕತ್ತಿಲ್ಪ, ಮತ್ತೆ ಏನ್ ಮಾಡೋದು? ಅದ್ರದ್ದು ಚಿಂತೆ ನೀವು ಬಿಡ್ರಿ ಮಾವಾರ. ಈಗ ನಾವು ಅಂದ್ರೆ ನಾನು ಪ್ರೀತಿ ಹರೀಶ್ ಅವ್ರಿಗೆ ಒಪ್ಸೇವಿ ಮದ್ವಿಗ.
ಇನ್ನೂ ಮದುವೆ ಮಾಡ್ಕೊಳಕ್ ಒಪ್ಕೊಂಡನ ನಮ್ಮ ಹರೀಶ?
ಹ್ಞೂನ್ರಿ.
ಮತ್ತ ಹುಡುಗಿ ಹುಡುಕ್ಬೇಕಲ್ಲಪ್ಪ ಈಗ.
ಹುಡುಗಿನ ಹುಡ್ಕೋದೇನು ಬೇಕಾಗಿಲ್ಲ, ತಡೀರಿ ಒಂದ ನಿಮಿಷ, ಹರೀಶ್ ಅವ್ರನ್ನ ಕರ್ದ ಬಿಡೋಣ. ಹರೀಶ, ಏ ಹರೀಶ. ಬಂದೆ ರೀ ಅಪ್ಪಾಜಿ. ಏನ್ರಿ ಅಪ್ಪಾಜಿ? ಏನಿಲ್ಲಪ್ಪ, ಮತ್ತೆ ಸತೀಶ ನಿನ್ ಮದ್ವೆ ವಿಷಯನ ಹೇಳಕತ್ತಾನ, ಮತ್ತೆ ನಿಂಗೆ ಅದ್ರದ್ದು ಒಪ್ಪಿಗೆ ಆಯ್ತಾ? ಒಪ್ಪಿಗೆ ಅಂತ ಅಂದ್ರ ಪ್ರೀತಿ ಮತ್ತು ಇವರು ಇಬ್ರು ಸೇರಿ ತಿಳಿಸಿ ಹೇಳಿದ್ರಿ. ಮತ್ತು ಇವತ್ತೆಲ್ಲ ನಾಳೆ ಮತ್ತು ಸುಮ್ಮನೆ ನನ್ನ ಮಕ್ಳಿಗೂ ತ್ರಾಸ ಆಕೈತಿ, ಹಂಗಾಗಿ ಹ್ಞೂ ಅಂತ ಅಂದೇನಿ.
ಹಂಗಾರ ಆತಲ್ಲ, ಒಂದ್ ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡ್ಬಿಟ್ರ ಆತ.
ಯವ್ವ, ನಾನು ಒಪ್ಕೊಂಡೇನಿ, ಆದ್ರೆ ಈಗ ಬೇಡ ನನಗೆ ಮದ್ವಿ. ಅಲ್ರಿ ಹರೀಶ್ ಅವ್ರ, ನೀವೀಗ ಮದ್ವೆ ಬೇಡ ಅಂತ ಅಂದ್ರ? ಬೇಡ ರೀ, ನನಗೆ ಯಾಕೋ ಆ ಕಡೆ ಈ ಕಡೆ ಮನಸ್ಸು ಬಹಳ ಹೊಯ್ದಾಡಕತ್ತೈತಿ. ನೋಡಪ್ಪ, ಈಗ ನೀನು ಒಪ್ಕೊಂಡಿದಿ, ನಾವು ಹುಡುಗಿ ನೋಡ್ಬೇಕು ಮದ್ವೆ ಮಾಡ್ಬೇಕು ಅನ್ನಕತ್ತೀವಿ. ಇವತ್ತೆಲ್ಲ ನಾಳೆ ಮನಿ ಸೊಸಿ ಬಗ್ಗೆ ಕೇಳ್ತಾರ. ಮನ್ಯಾಗ ಸೊಸಿ ಬಂದ್ಲಂದ್ರ ಆಕಿನ್ ಮುಂದೆ ಎಲ್ಲಾರು ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತಾರ. ಈಗ ಬಂದಕಿ ಮುಂದೆ ಹಂಗೆಲ್ಲ ಮಾತಾಡಂಗಿಲ್ಲ ಯಾರು. ಅದ್ರಾಗ ಬೇರೆ ಎಲ್ಲಾ ಸುದ್ದಿ ತಿಳಿಸಿನ ಮದ್ವೆ ಮಾಡೋದು, ಏನು ಮುಚ್ಚಿಟ್ಟು ಮಾಡೋಂಗಿಲ್ಲ. ಆಕಿ ಹೆಂಗಿದ್ಲು, ಏನ್ ಮಾಡ್ತಿದ್ಲು, ಎದಕ್ಕೆ ಡೈವರ್ಸ್ ಆತು ಎಲ್ಲಾ ಕೇಳಿನ ಮುಂದುವರಿಯೋದು. ಯಾಕಂದ್ರ ನಾಳೆ ಮೂರನೇದವ್ರ ಮಾತು ಬಂದು ಕಿವಿಗೆ ಬಿದ್ದಾಗ ಬೇರೆ ಹಾಕವು. ಹಂಗಾಗಿ ಎಲ್ಲ ತಿಳಿಸಿ ಹೇಳಿನ ಒಳ್ಳೆ ಹುಡುಗಿ ಮನೆಗೆ ಹೊಂದ್ಕೊಳ್ಳೋ ಅಂತ ನೋಡಿನ ವಿಚಾರ ಮಾಡಿ ತಗೊಳ್ಳೋದು. ಹ್ಞೂ ರೀ ಅಪ್ಪಾಜಿ, ಆದ್ರೆ ಸದ್ಯಕ್ಕೆ ಬೇಡ. ಆತ ತಗೋ, ಇನ್ನ ಹುಡುಗಿ ನೋಡಿ ಅವ್ರ ಮನ್ಯಾಗ ಒಪ್ಪಿಸಿ ಎಲ್ಲಾ ನೋಡೋ ತನಕ ಇನ್ನೂ ಹೆಚ್ಚು ಕಮ್ಮಿ ಒಂದ್ ವರ್ಷ ತನಕ ಬರ್ತೈತಿ. ಇಲ್ರಿ ಮಾವಾರ, ನೀವೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ನಮ್ಮ ಆಫೀಸ್ನಾಗ ಒಬ್ರು ಅದಾರ, ಅವ್ರ ಬಗ್ಗೆ ನಾನು ಆಲ್ರೆಡಿ ಹರೀಶ್ ಅವ್ರ ಹತ್ರನೂ ಮಾತಾಡೇನಿ. ಆದ್ರ ಆಕಿನ ಜೀವನದಾಗ ಇಷ್ಟು ದೊಡ್ಡ ಬಿರುಗಾಳಿ ಎದ್ಬಿಟ್ಟೈತಿ. ಈಗ ಪಾಪ ಆಕಿಗ ಹರೀಶ್ ಅವರ ಆಸ್ರ, ಅವ್ರು ಹ್ಞೂ ಅಂತ ಅಂದ್ರೆ ಮತ್ತೆ ಅವ್ರ ಮನೆಗೆ ಹೋಗಿ ಮಾತಾಡಕ್ ಬರ್ತೈತಿ. ಒಳ್ಳೆ ಹುಡುಗಿ ಹೋದಲ್ಲಪ್ಪ.
ಹೌದಪ್ಪ, ನಮ್ಮ ಮನೆಗೆ ಹೊಂದ್ಕೊಂಡು ಹೋಗಿ ಸಿಕ್ಕ್ರ ಸಾಕು ನಮಗೆ.
ಹ್ಞೂ ರೀ ಐತಿ, ಭಾಳ ಒಳ್ಳೆ ಹುಡುಗಿರಿ. ಆದ್ರ ಆಕಿಗೆ ಒಂದು ಗಂಡು ಮಗು ಐತಿ.
ಇರ್ಲಿ ಬಿಡಪ್ಪ, ಮತ್ತೆ ನಮ್ಮ ಹರೀಶು ಎರಡು ಮಕ್ಳು ಅದಾವು.
ಅದೇ ಈಗ ಹುಡುಗನ ಸಲುವಾಗಿನ ಆಕಿ ಬದುಕಿರೋದು. ಇನ್ನೇನಾರ ಹೆಚ್ಚು ಕಮ್ಮಿ ಆತು ಅಂತ ಅಂದ್ರೆ ನಾಳೆ ಆಕಿನೂ ಜೀವ ಕಳ್ಕೊಂಡ್ಬಿಡ್ತಾಳ. ಹಂಗಾಗಿ ಈಗ ಆಕಿಗೂ ಯಾರೂ ಇಲ್ಲ, ಈ ಮನೆಗ ಬಂದ್ಲಂದ್ರ ದಿಕ್ಕಾಕಳಂತ ಆಕಿಗೂ ಒಂದು ನೆರವು ಹಾಕಿರಿ ಅಂತ.
ಒಂದು ಕೆಲಸ ಮಾಡೋನ್ ತಗೋಪ್ಪ, ನಾಳೆನ ಹೋಗಿ ಅವ್ರ ಮನೆಗೆ ಮಾತುಕತೆ ಮಾಡಿ ಬಂದ್ಬಿಡೋಣಂತ. ಮಾತುಕತೆ ಮಾಡಕ್ಕಾರ ಏನೈತಿ, ಒಂದು ಕೆಲಸ ಮಾಡು, ನೀನು ಅವ್ರ ಹತ್ರ ಫೋನಾಗ ಮಾತಾಡು, ಮಾತಾಡಿ ಮತ್ತೆ ಅವ್ರ ಒಪಿನಿಯನ್ ಏನೈತಿ ತಿಳ್ಕೊ, ಮುಂದೇನಾಕೈತಿ ನೋಡೋಣಂತ.
ಹ್ಞೂ ರೀತಿ, ನಾನು ಹರೀಶ್ ಅವ್ರ ಹತ್ರ ಮಾತಾಡಿದ್ದೆ. ಈಗ ನೀವು ಏನಂತೀರಿ ನೋಡ್ಕೊಂಡು ನಿಮ್ದು ಕೇಳ್ಕೊಂಡು ಅವ್ರ ಹತ್ರ ಮಾತಾಡೋಣ ಅಂತ ಅನ್ಕೊಂಡೇನಿ. ನನಗನ್ಸಿರೋ ಮಟ್ಟಿಗೆ ಅವರು ಒಪ್ಕೋಬೋದು. ಹಂಗೇನಾರ ಅವ್ರು ಒಪ್ಕೊಂಡ್ರಪ್ಪ, ನಮ್ಮ ಮನೆಗೆ ಬಂದ್ಮೇಲೆ ಯಾವ ಕೆಲ್ಸಕ್ಕೂ ಹೋಗೋದು ಬೇಡ, ಆಕಿ ಆರಾಮಾಗಿ ಚಂದಾಗಿ ನಮ್ಮ ಮನೆಯೊಳಗೆ ರಾಣಿ ರಾಣಿ ಇದ್ದಂಗಿರ್ಲಿ.
ಹೌದಪ್ಪ, ನಮ್ಮ ಮನ್ಯಾಗ ಆಕಿ ಪೂಜೆ ಪುನಸ್ಕಾರ ಮನ್ಯಾಗಿನ ರೀತಿ ನೀತಿ ನಡ್ಕೊಂಡು ಚಂದಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋದ್ರ ಅಷ್ಟ ಸಾಕು. ತನ್ನ ಮಕ್ಕಳನ್ನು ನನ್ನ ಮಕ್ಕಳನ್ನು ಅಂದ್ರೆ ನನ್ನ ಮೊಮ್ಮಕ್ಕಳನ್ನು ಚಂದಾಗಿ ನೋಡ್ಕೊಂಡು ಹೋದ್ರ ಅಷ್ಟ ಸಾಕು, ಅದಕ್ಕಿಂತ ಹೆಚ್ಚಿಂದ ಏನೂ ಇಲ್ಲ.
ಅದ್ರ ಬಗ್ಗೆ ನೀವು ಚಿಂತೆ ಮಾಡಬೇಡ್ರಿ ಅತ್ತಿ. ಯಾಕಂದ್ರೆ ಆ ಹುಡುಗಿ ಹೆಂಗದಾಳ ಅಂತೇಳಿ ನಾನು ಮುಂಚೆ ನಾನು ನೋಡೇನಿ. ಭಾಳ ಅಂದ್ರೆ ಭಾಳ ಒಳ್ಳೆ ಹೆಣ್ಮಗಳು, ಭಾಳ ಕಷ್ಟಪಡ್ತೈತಿ. ಹಂಗಾರ ಆತಲ್ಲಪ್ಪ, ಮದ್ವಿಗೆ ಒಪ್ಪಿಸ್ಬಿಡಂಗಾರ. ಅದು ರೀ ಅಪ್ಪಾಜಿ, ನನಗೀಗ ಬೇಡ. ನೋಡ್ರಿ ಹರೀಶ್ ಅವ್ರ, ನೀವೀಗ ಒಲ್ಲೆ ಅಂದ್ರೆ ನಾಳೆ ಬೇರೆ ಬೇರೆ ಪ್ರಾಬ್ಲಮ್ಸ್ ಶುರು ಆಗ್ತಾವ. ಬೇರೆ ಬೇರೆ ಪ್ರಾಬ್ಲಮ್ಸಾ?
ಇಲ್ಲ, ಬೇಕಂದ್ರೆ ಫಿಕ್ಸ್ ಮಾಡೋಣ. ನನಗೊಂದು ಸ್ವಲ್ಪ ದಿವಸ ಟೈಮ್ ಬೇಕು, ಒಂದು 6-7 ತಿಂಗಳ ಕಳೀಲಿ, ಆಮೇಲೆ ವಿಚಾರ ಮಾಡೋಣ. ಇಲ್ಲಿ ನೋಡ್ರಿ, ಈಗ ನಾನು ಆಲ್ರೆಡಿ ನಿಮ್ಗೆ ನಿಮ್ದು ಯಾರದ ಸುಮಾ ಅವ್ರ ಬಗ್ಗೆ ವಿಷಯ ತಿಳಿಸೇನಿ. ಅವ್ರದ್ದು ಏನೋ ಜೀವನ ಸರಿ ಇಲ್ಲ, ಆಲ್ರೆಡಿ ಅಡ್ಡದಿಡ್ಡಿ ಹೊಂಟೈತಿ. ಇಂದ ನಾಳೆ ಆಸ್ಟ್ರೇಲಿಯಾಕ್ಕೆ ಹೋಗಕ್ ನಿಂತಾರ. ಆದ್ರೆ ನನಗೆ ಅನ್ಸಿದ ಮಟ್ಟಿಗೆ ಅಲ್ಲೂ ಏನಷ್ಟು ಚಂದ ಜೀವನ ಮಾಡೋದಿಲ್ಲ ಅವ್ರು, ಹೊಳ್ಳಿ ಬಂದ ಬರ್ತಾರ. ಆಕಿ ಹೊಳ್ಳಿ ಬರೋದಕ್ಕೂ ನಂದು ಮದ್ವೆಗೂ ಏನ್ ಸಂಬಂಧ? ಅದ ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಂಗ ಯಾರು ಇಲ್ಲ ಅಂತಂದೇಳಿ ಹಳೆ ದೇವ್ರ ಪದನ ಗತಿ ಅನ್ನೋಂಗ ನಿಮ್ಮ ಹತ್ರ ಬರ್ತಾರ.
ಬಂದ್ರಕಿನ್ ಮನಿ ಬಿಟ್ಟ ಓಡಿಸ್ತೇನೆ, ಯಾರ ಮನ್ಯಾಗ ಸೇರ್ಸ್ಕೊಂತಾರ?
ನೀವಂತೀರಿ ಅತ್ತಿ, ಆಮೇಲೆ ಹರೀಶ್ ಅವರ ಭಾಳ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಒಪ್ಕೊಂಡ್ಬಿಡ್ತಾರ. ಇಲ್ಲ, ಯಾವ್ದ ಕಾರಣಕ್ಕೂ ಆಕಿಗ ನನ್ನ ಜೀವನದಾಗಿನ ಪ್ರವೇಶ ಇಲ್ಲ. ಹಂಗಂತೀರಿ, ಆದ್ರೂ ನಿಮ್ಗೆ ಅವ್ರ ಮೇಲೆ ಭಾಳ ಅಂದ್ರೆ ಭಾಳ ಪ್ರೀತಿ ಇತ್ತು. ಹಂಗಾಗಿ ಇವತ್ತೆಲ್ಲ ನಾಳೆ ಒಪ್ಕೊಂತೀರಿ. ನಾಳೆ ಆಕಿ ಬಂದ್ಮೇಲೆ ಏನೇನೋ ಹೆದರ್ಸಿ ಬೆದರ್ಸಿ ಮತ್ತೆ ಮದುವೆ ಮಾಡ್ಕೊಂತ ಅಂದಾಗ ನೀವು ಒಪ್ಕೊಂತೀರಿ. ಕೈ ಕಾಲು ಹಿಡಿದು ಗೋಗರ್ದ್ರು ಒಪ್ಕೊಂತೀರಿ. ಹಂಗಾಗಿ ಇದೆಲ್ಲ ತ್ರಾಸ ಬೇಡ. ಮೊದ್ಲು ಎಷ್ಟು ಜಲ್ದಿ ಆಕೈತಿ ಅಷ್ಟು ಜಲ್ದಿ ನೀವು ಮದುವೆ ಮಾಡ್ಕೋಬೇಕು ನೋಡ್ರಿ. ಹೌದಲ್ರಿ ಮಾವಾರ? ಹೌದಪ್ಪ ಹರೀಶ, ಅಳಿಯಂದ್ರು ಹೇಳೋದು ಕರೆಕ್ಟ್ ಐತಿ. ಹಂಗ ಮಾಡೋನ್ ತಗೋ, ಆದಷ್ಟು ಜಲ್ದಿ ರಿಜಿಸ್ಟರ್ ಮ್ಯಾರೇಜ್ ಮಾಡಿಸ್ಬಿಡೋಣ. ಬೇಕಂದ್ರೆ ಆಮೇಲೆ ಎಲ್ಲ ಚಲೋ ಆತು ಅಂತಂದ್ರ ಮನ್ಯಾಗ ಎಲ್ಲಾರನ್ನೂ ಕರ್ದು, ಸಂಬಂಧಿಕರನ್ನ ಎಲ್ಲಾರನ್ನೂ ಕರ್ದು ಊಟಕ್ಕೆ ಹಾಕ್ಸೋಣ.
ಹೌದಪ್ಪ ಹರೀಶ, ಒಪ್ಕೊಂಡ್ಬಿಡು. ಯಾಕ ಸುಮ್ಮನೆ ಈಗ ಸತೀಶ್ ಅವ್ರು ಹೇಳಾಕತ್ತಿದ್ದು ಖರೆ ಐತಿ. ನಾಳೆ ಅಕ್ಕಿ ಬಂದು ಮಿಟುಕ್ಲಾಡಿ ಏನಾರ ಮಾತಾಡಿದ್ಲು ಏನಾರ ಮಾಡಿದ್ಲು ಅಂತ ಇಟ್ಕೋ, ಆವಾಗ ನೀನು ಹ್ಞೂ ಅಂತಂದೇಳಿ ಅಂದ ಬಿಡ್ತಿದ್ದಿ. ಅಕ್ಕಿ ಕಮ್ಮಿ ಇಲ್ಲಕ್ಕಿ, ಭಾಳ ಹಗರಿಲ್ಲ, ಹಂಗಾಗಿ ಅಷ್ಟು ಮಾಡ್ಬಿಡು ನೀನು.
ಹೌದಪ್ಪ, ಒಪ್ಕೊ, ಭಾಳ ಹಠ ಮಾಡಕ್ ಹೋಗ್ಬೇಡ. ನಿನ್ ಜೀವನ ಚಂದಾಗಿರ್ಲಿ ಅಂತಂದ್ ಹೇಳಿನಲ್ಲ ನಾವು ಮಾಡಕತ್ತಿದ್ದು. ಆತ್ ತಗೋರಿ ಅಪ್ಪಾಜಿ, ನೀವು ಹೆಂಗಂತೀರಿ ಹಂಗ ಆಗ್ಲಿ. ಹಂಗಾರ ನಾನು ಅವ್ರ ಜೊತೆ ಮಾತಾಡ್ತೇನೆ ರೀ, ಫೋನಾಗಾರ ಮಾತಾಡ್ತೀನಿ, ಇಲ್ಲಾಂದ್ರೆ ನಾಳೆ ನಾನು ಆಫೀಸಿಗೆ ಹೋದಾಗ ಮಾತಾಡಿ ಮುಂದುವರ್ಸೋಣಂತ. ಆಯ್ತು, ಹಂಗೆ ಮಾಡ್ರಿ. ನಿಮ್ಗೆ ಒಪ್ಪಿಗೆ ಆಯ್ತಲ್ರಿ ಮಾವ? ಅತ್ತಿ, ನಿಮ್ಗೆ ಒಪ್ಪಿಗೆ ಆಯ್ತಲ್ರಿ?
ಹ್ಞೂನ್ಪ, ಒಳ್ಳೆ ಹುಡುಗಿ ಇದ್ರ ಅಷ್ಟ ಸಾಕು ನೋಡು. ಮನಿ ಮನೆತನ ಹೊಂದ್ಕೊಂಡು ನೋಡ್ಕೊಂಡು ಮಕ್ಕಳನ್ನ ಚಂದಾಗಿ ತನ್ನ ಮಕ್ಕಳ ತರನ ಸಾಕೊಂಡು ನಮಗೆ ಆಸರಾಗಿದ್ರೆ ಅಷ್ಟ ಸಾಕು. ತನ್ನ ಗಂಡನ ಚಂದ ನೋಡ್ಕೊಂಡು ಹೋದ್ರ ಇದಕ್ಕಿಂತ ಹೆಚ್ಚಿಂದ ಏನು ಬೇಡ. ನಮ್ಮ ಪ್ರೀತಿನ ಅವಾಗ ಅವಾಗ ಬಂದು ಹೋಗಿ ಮಾಡ್ತಾಳ. ಅಕ್ಕಿನ್ನೊಂದು ಚಂದ ನೋಡ್ಕೊಂಡ್ರ ಮತ್ತೇನೇನು ಬೇಡ.
ಅಷ್ಟ ಅಲ್ಲ, ಆಕಿ ಕೆಲಸ ಮಾಡ್ತಾಳಂದ್ರ ಮಾಡ್ಲಿ, ಮನ್ಯಾಗ ಇರ್ತಾಳಂದ್ರ ಇರ್ಲಿ. ಆಕಿ ಯಾವ್ದ ಕಾರಣಕ್ಕೂ ನಾವೇನು ರಿಸ್ಟ್ರಿಕ್ಷನ್ಸ್ ಹಾಕಲ್ಲ. ಬ್ಯಾಡ್ರಿ ಮಾಮಾರ, ಆಕಿ ಮತ್ತು ಕೆಲ್ಸಕ್ಕೆ ಹೋಗೋದೇನು ಬೇಡ, ಚಂದಾಗಿ ಆರಾಮಾಗಿ ಮನ್ಯಾಗ ಇರ್ಲಿ. ಪಾಪ ಆಕಿ ಜೀವನನು ಇನ್ಮೇಲೆ ಸುಧಾರಿಸ್ತತಿ. ಹಂಗ ಆಗ್ಲಪ್ಪ. ಹಂಗಾರ ಅವ್ರ ಜೊತೆ ಮಾತಾಡು, ಅವ್ರೇನಂತಾರ ನೋಡಿ ಮಾತಾಡು. ಮಾತಾಡಿದ್ಮೇಲೆ ಒಂದು ಒಳ್ಳೆ ದಿವಸ ನೋಡಿ ಹುಡುಗಿ ನೋಡಕ್ ಹೋಗಿ ಮದ್ವೆ ಮಾಡಬಿಡು ತಗೋ. ಭಾಳ ಗ್ರ್ಯಾಂಡ್ ಏನ್ ಬೇಡ. ಮತ್ತೆ ಕೇಳು, ಅವ್ರಿಗೆ ಏನಾರ ಗ್ರ್ಯಾಂಡಾಗಿ ಮದ್ವೆ ಆಗ್ಬೇಕು ಅನ್ನೋಗಿದ್ರೆ ಗ್ರ್ಯಾಂಡಾಗಿ ಮದ್ವೆ ಮಾಡೋಣ. ಬೇಡಪ್ಪ ಅಂತಂದ್ರೆ ಸಿಂಪಲ್ ಆಗಿ ಒಂದು ದೇವಸ್ಥಾನ ತಾಳಿ ಕಟ್ಸಿದ್ರಾತು. ಆ ಹುಡುಗಿ ಹಂಗೇನಿಲ್ಲ ತಗೋರಿ, ಭಾಳ ಅಂದ್ರೆ ಭಾಳ ಸಂಪನ್ನ ಐತಿ. ನೀವು ಹೆಂಗೆ ಹೇಳ್ತೀರಿ ಹಂಗ ಕೇಳ್ತಾರ. ಆದ್ರೂ ನನ್ನ ಒಪಿನಿಯನ್ ಪ್ರಕಾರ ಭಾಳ ಸಿಂಪಲ್ ಆಗಿ ದೇವಸ್ಥಾನದಾಗ ಮದುವೆ ಮಾಡಿಸ್ಬಿಡೋಣ. ಆತಪ್ಪ, ನೀನ್ ಕೇಳು, ಯಾವ್ದಕ್ಕೂ ಒಂದ್ಸರಿ ಕೇಳಿಟ್ಕೋ, ಬಂದಾಗ ಹೇಳು ನನಗೆ. ಆತ್ರಿ ಮಾವಾರ, ಬರ್ರಿ ಒಂದಿಟ್ಟು ಹಂಗ ಹೊರಗೆ ಹೋಗ್ಬರೋಣ ನಡೀರಿ.
ಈಗ ಸಮಾಧಾನ ಆತ್ ನೋಡ್ರಿ ನನಗೆ.
ನನಗೂ ಈಗ ಒಂದು ಆಸೆ ಚಿಗುರಾಕತ್ತವ. ಇನ್ಮೇಲೆ ನನ್ನ ಮಗ ಮೊಮ್ಮಕ್ಕಳು ಚಂದಾಗಿರ್ಲಿ, ನಮ್ಮ ಮನೆ ಚಂದಾಗಿ ಪ್ರೀತಿಯಿಂದ ಸುಖ ಶಾಂತಿ ನೆಮ್ಮದಿಯಿಂದ ತುಂಬಿ ತುಳುಕ್ಲಿ.
ಇನ್ಮೇಲೆ ಎಲ್ಲ ಒಳ್ಳೇದಾಕೈತ್ ಬಿಡ್ರಿ.
ಅಷ್ಟಾದ್ರೆ ಸಾಕವ. ಮನ್ಯಾಗ ಎಷ್ಟು ರೊಕ್ಕಿದ್ರೆ ಏನ್ ಬಂತು, ನೆಮ್ಮದಿನ ಇಲ್ಲ ಅಂದ್ರೆ ತಗೊಂಡೇನ್ ಮಾಡೋದು, ಹೌದಲ್ಲ?
ಹೌದ್ರಿ, ನಮ್ಮ ಮನ್ಯಾಗ ಈಗ ಎಲ್ಲ ಬದ್ಲಾಕತ್ತೈತಿ. ಅಕ್ಕಿ ಬಂದ್ಲಂದ್ರ ಮತ್ತೆ ಇನ್ನೂ ಜೀವನ ಬದ್ಲಾಗ್ತೈತಿ. ಆದ್ರೆ ಯಾವುದೇ ಕಾರಣಕ್ಕೂ ನಾವು ಅಕ್ಕಿ ಮಗನಿಗೂ ಭೇದ ಭಾವ ಮಾಡಬಾರ್ದು.
ಹೌದೌದು, ಅಕ್ಕಿ ಮಗಗ್ ನಾವೇನಾರ ಭೇದ ಭಾವ ಮಾಡಿದ್ವಿ ಅಂತ ಅಂದ್ರೆ ನನ್ನ ಮೊಮ್ಮಕ್ಳಿಗೆ ಅಕ್ಕಿ ಭೇದ ಭಾವ ಮಾಡಕ್ ಚಾಲು ಮಾಡ್ತಾಳ. ಮತ್ತ ಭಾಳ ಕಷ್ಟ ಆಕೈತಿ, ಅವ್ರವ್ರ ನಡುವ ನಾವ ತಂದು ಹಾಕೊಟ್ಟಂಗ ಆಕೈತಿ.
ಹೌದ್ರಿ, ಹಾಗೆಲ್ಲ ಮಾಡಬಾರ್ದು. ಚಂದ ನೋಡ್ಕೊಳ್ಳೋಂತಕಿ. ನಮ್ಗೆ 3 ಜನ ಮೊಮ್ಮಕ್ಳು.
ಮೂರಲ್ಲ, ನಾಲ್ಕು.
4 ಜನನ, ಅದು ಇಲ್ಲಿರೋ ಮೂರಲ್ಲ, ಹಂಗಂದೆ.
ಹಂಗಾಗ್ಲಿ ತಗೋ. ಏನ್ ಮಾಡಾತೈತಿ ನಮ್ ದೀಮಹಿ?
ಅಕ್ಕಿ ಮಕ್ಕೊಂಡಾಳ್ ತಗೋರಿ.
ಮಕ್ಕೊಲಿ ಮಕ್ಕೊಲಿ, ಆಮೇಲೆ ಬರ್ತೇನೆ ನನ್ನ ಮೊಮ್ಮಗಳನ್ನ ಎತ್ತಿ ಆಟ ಆಡ್ಸಕ್.
ಆತ್, ನೀವು ಕುಂದರಿ, ಚಾ ಮಾಡ್ಕೊಂಡ್ ಬರ್ತೇನೆ.